ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಲಕ್ಷ್ಮಿನ ಸೇವ್ ಮಾಡಿದ ವೈಷ್ಣವ್. ಆದರೆ ವೈಷ್ಣವ್ನ ಸ್ಥಿತಿ ಚಿಂತಾಜನಕ. ವಿಧಿ ಕೊಟ್ಲಲ್ಲಪ್ಪ ಬಿಗ್ ಶಾಕ್. ಹೊಸದಾಗಿ ಎಂಟ್ರಿ ಆಗ್ತಿರೋ ವ್ಯಕ್ತಿ ಮಾಡ್ತಿರೋದೇನು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾನೆ, ಅದೇ ರೀತಿ ಲಕ್ಷ್ಮಿ ಕೂಡ ಅರೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾಳೆ. ಈ ಕಡೆ ಲಕ್ಷ್ಮಿಗೆ ಪ್ರಜ್ಞೆನೇ ಇಲ್ಲದೆ ಇರೋ ಸ್ಥಿತಿಯಲ್ಲಿ ಅವಳನ್ನ ಕರ್ಕೊಂಡು ಬಂದು ಕೂರಿಸಿ ನಿತಿನ್ ಅದ್ದೂರಿಯಾಗಿ ಲಕ್ಷ್ಮಿನ ಮದುವೆ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾನೆ. ಆದರೆ ಈ ವಿಷಯ ವೈಷ್ಣವ್ಗೆ ಗೊತ್ತಾಗೋಯ್ತು. ಯಾವಾಗ ವೈಷ್ಣವ್ ತಲೆಗೆ ಪೆಟ್ಟು ಬೀಳ್ತು, ಆಗ ಹೊಡೆದಂತಹ ವ್ಯಕ್ತಿ ನಿತಿನ್ಗೆ ಕಾಲ್ ಮಾಡಿದ್ದೆ, ನೀವು ಆರಾಮಾಗಿ ಮದುವೆ ಮಾಡ್ಕೊಳ್ಳಿ ಆ ಹುಡುಗಿನ, ಇಲ್ಲಿ ಇವನ ಕತೆ ಮುಗ್ದಿದೆ, ಯಾವುದೇ ಕಾರಣಕ್ಕೂ ಅವನು ನಿಮ್ಮ ಹತ್ರ ಬರೋಕ್ಕಾಗೋದಿಲ್ಲ ಅಂತ. ಅದನ್ನು ಕೇಳಿಸ್ಕೊಂಡಿದ್ದೆ ವೈಷ್ಣವ್ ಸಬ್ ಕಾನ್ಷಿಯಸ್ ಅಲ್ಲಿ ಮೈಂಡಲ್ಲಿ ಕೂಡ ಲಕ್ಷ್ಮಿನ ಸೇವ್ ಮಾಡಬೇಕು ಅಂತ ಜಸ್ಟ್ ಲಕ್ಷ್ಮಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ. ಆದರೆ ಇಲ್ಲಿ ವೈಷ್ಣವ್ಗೇನೋ ತಲೆ ಹೊಡೆದೇ ಕೆಳಗಡೆ ಬೀಳಿಸ್ಬಿಟ್ರು. ಆದರೆ ಅಂದೂ ಕೂಡ ಸಹಾಯಕ್ಕೆ ಬರುವುದು ಅವನ ಮನೆ ಮೆಚ್ಚಿದ ಹುಡುಗಿಯಾಗಿದ್ದ ಕೀರ್ತಿ. ಕೀರ್ತಿ ಯಾವಾಗ ವೈಷ್ಣವ್ ಹೋಗ್ತಿದ್ದಾಗೆ ಅಲ್ಲಿರೋರು ಅವನ ಕತೆ ಮುಗಿಯತ್ತೆ, ಅವನಿಗೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ, ಸ್ಕೆಚ್ ಹಾಕಿದ್ದಾರೆ ಅನ್ನೋ ವಾಯ್ಸ್ನ ಕೇಳ್ತಿದ್ದಾಗೆ ವೈಷ್ಣವ ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ಜೊತೆಗೆ ಆ ಒಂದು ವಿಷಯನ ಮನೆಯವ್ರಿಗೂ ಕೂಡ ತಿಳಿಸ್ತಾಳೆ. ಮನೆಯವ್ರಿಗೆಲ್ಲ ಈ ವಿಷಯ ಗೊತ್ತಾಗಿದೆ ತಡ ಸಾಕಷ್ಟು ಆತಂಕ ಪಡ್ಕೋತಾರೆ, ದುಗುಡ ಪಡ್ಕೋತಾರೆ. ಮೊದಲು ಕೀರ್ತಿ ಎಲ್ಲಿ ಹೋಗ್ತಿದ್ದಾಳೋ, ಅವಳಿಗೆ ವೈಷ್ಣವ್ ಎಲ್ಲಿದ್ದಾನೆ ಅಂತ ಗೊತ್ತಿದೆ, ನಾವು ಕೂಡ ಅವಳನ್ನೇ ಫಾಲೋ ಮಾಡ್ಕೊಂಡು ಹೋಗೋಣ ಅಂತ ನಿರ್ಧಾರ ಮಾಡ್ತಾರೆ. ಇಲ್ಲಿ ಇದು ಎಲ್ಲದಕ್ಕೂ ಕಾರಣ ಲಕ್ಷ್ಮಿನೇ. ಲಕ್ಷ್ಮಿಯಿಂದಾಗಿನೇ ನನ್ನ ಪುಟ್ಟಂಗೆ ಇವತ್ತು ಈ ರೀತಿ ಆಗಿದೆ, ಎಲ್ಲಿಂದ ನನ್ನ ಮಗನ ಜೀವನದಲ್ಲಿ ಗಂಟು ಬಿದ್ಲು, ಎಲ್ಲಿಂದ ಅವಳನ್ನ ಕರ್ಕೊಂಡು ಬಂದು ಅಂತ ಹೇಳಿ ಕಾವೇರಿಯವರು ತನ್ನ ಪುಟ್ಟ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಸುಪ್ರೀತಾ ಮತ್ತೆ ಕೃಷ್ಣ ಅಂಕಲ್ ಇಬ್ರು ಕೂಡ ಏನ್ ಮಾತಾಡ್ತಿದ್ಯಾ, ಪಾಪ ಆ ಹುಡುಗಿ ಏನ್ ಮಾಡುತ್ತೆ, ಅವಳು ಏನ್ ಮಾಡಿದ್ಲು, ಪಾಪ ತನ್ನ ಮ- ಗಂಡನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಹುಡುಗಿ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಲ್ಲ, ಆ ಹುಡುಗಿಗೆ ಪ್ರಜ್ಞೆ ಇಲ್ಲದೆ ಕೂತಿದೆ ಅಂತ ಹೇಳ್ತಿದ್ದಾರೆ. Because ಅವ್ರಿಗೂ ಕೂಡ ಆಲ್ರೆಡಿ ವಿಷಯ ಗೊತ್ತಾಗಿದೆ, ಆಕೆಗೆ ಮದುವೆ ಆಗ್ತಿದೆ, ಅಲ್ಲಿ ನಿತಿನ್ ಅವಳನ್ನ ಕಿಡ್ನಾಪ್ ಮಾಡಿ ಮದುವೆ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾನೆ ಅಂತಕ್ಕಂಥ ಸತ್ಯ. ಈ ಕಡೆ ಕೀರ್ತಿ ಬರ್ತಿದ್ದಾಗೆ ವೈಷ್ಣವ್ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾನೆ. ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಾಳೆ ಎಬ್ಸೋಕೆ ವೈಷ್ಣವ್ನ. ಎಚ್ಚರ ಕೂಡ ಆಗಿದೆ ವೈಷ್ಣವ್, ನಾನು ಲಕ್ಷ್ಮಿನ ಕಾಪಾಡಬೇಕು, ಲಕ್ಷ್ಮಿ ಅವರ ಜೀವನ ಅತಂತ್ರವಾಗ್ತದೆ ಅಂತ ಹೇಳ್ತಿದ್ರೆ ಈ ಕಡೆ ಕೀರ್ತಿ ಮಾತ್ರ ಏನ್ ಮಾತಾಡ್ತಿದ್ಯಾ, ವೈಷ್ಣವ್ಗೆ ತುಂಬಾನೇ ಬ್ಲಡ್ ಲಾಸ್ ಆಗಿದೆ, ನಿನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು, ಆಮೇಲೆ ಲಕ್ಷ್ಮಿ ವಿಷಯ ನೋಡ್ಕೊಳ್ಳೋಣ ಅಂತಂದ್ರೆ ಇಲ್ಲ ಇಲ್ಲ, ನಾನು ಲಕ್ಷ್ಮಿನ ಕಾಪಾಡಲೇಬೇಕು ಮಹಾಲಕ್ಷ್ಮಿಯವ್ರನ್ನ ಅಂತ ಒಂದ್ ಹೆಜ್ಜೆ ಇಟ್ಟ ತಕ್ಷಣ ಅಲ್ಲೇ ಕುಸ್ತು ಬಿದ್ದು ಹೋಗ್ತಾನೆ. ಅವನು ಕೂಡ ಪ್ರಜ್ಞಾಹೀನ ಸ್ಥಿತಿಗೆ ತಲುಪಿಡ್ತಾನೆ. ತಕ್ಷಣ ಈ ಕಡೆ ಒಬ್ಳೇ ಹುಡುಗಿ ಕೀರ್ತಿಗೆ ಅವನ್ನ ಹೋಗೋದು ಕಷ್ಟ ಆಗ್ತದೆ. ಅಷ್ಟರಲ್ಲಿ ಅವಳು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡ್ತಾಳೆ. ಇತ್ತ ಈ ಕಡೆ ಲಕ್ಷ್ಮಿಗೆ ಅರೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾಳೆ. ಅವಳಿಗೆ ಸುತ್ತಮುತ್ತ ಏನಾಗ್ತದೆ ಅಂತ ಗೊತ್ತಿಲ್ಲ. ಜಸ್ಟ್ ಕಣ್ಣು ಬಿಡ್ಲು ಬೇಡವೋ ಆ ರೀತಿ ಒಂದು ಪರಿಸ್ಥಿತಿಲಿದ್ದಾಳೆ. ಈ ಕಡೆ ಮಧುಮಗನ ವೇಷದಲ್ಲಿ ಬಂದು ನಿತಿನ್ ಕುತ್ಕೊಂಡಿದ್ದಾನೆ. ಅದ್ಧೂರಿಯಾಗಿ ಮನೆ ಮಂಟಪ ಎಲ್ಲವೂ ಕೂಡ ರೆಡಿ ಆಗಿದೆ. ಈ ಕಡೆ ಪುರೋಹಿತರ ಹೆಂಡತಿ ಕೂಡ ಅಲ್ಲೇ ಇದ್ದಾರೆ. ಪಾಪ ಯಾಕೆ ಹೆಣ್ಮಗ್ಳು ಜೀವನನ ಈ ರೀತಿ ಮಾಡ್ತಿದ್ದಾನೆ ಅಂತ, ಬಟ್ ಏನು ಕೂಡ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿ. ಈ ಕಡೆ ಪುರೋಹಿತರಿಗೂ ಕೂಡ ಮದುವೆ ಮಾಡಿಸೋದು ಇಷ್ಟ ಇಲ್ಲ, ಅವ್ರಿಗೂ ಕೂಡ ಗೊತ್ತಿದೆ ಇದು ಮೂರನೇ ಮದುವೆ, ಹುಡುಗಿ ಜೀವನ ಹಾಳಾಗ್ತಾ ಇದೆ, ಮದುವೆ ಮಾಡಿರ್ತಕ್ಕಂಥ ಹುಡುಗಿಗೆ ದ್ರೋಹದಿಂದ ಮದುವೆ ಆಗ್ತಿದ್ದಾನೆ ಅಂತ. ಬಟ್ ಏನ್ ಮಾಡ್ತಾರೆ, ಎಲ್ಲ ಕೂಡ ಎಲ್ಲರಿಗೂ ಕೂಡ ಥ್ರೆಟ್ ಇದೆ, ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಮಕ್ಕಳನ್ನ ಕಪಿ ಮುಷ್ಟಿಲಿ ಇಟ್ಕೊಂಡಿದ್ದಾರೆ. ಫೈನಲಿ ಇಲ್ಲಿ ಪುರೋಹಿತರು ಮಂತ್ರಘೋಷಣ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಮಂತ್ರನ ಕಾಟಾಚಾರಕ್ಕೆ ಹೇಳ್ತಿರೋದನ್ನ ಕೇಳಿಸ್ಕೊಂಡಿದ್ದೆ ನಿತಿನ್, ಈ ರೀತಿ ಇದ್ರೆ ನಮ್ಗೆ ಜೋಶ್ ಬರ್ಬೇಕಲ್ವಾ, ಮಂತ್ರನ ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಿದ್ದಾರೆ. ಫೈನಲಿ ಇನ್ನೇನ್ ಮಾಡೋಕ್ಕಾಗತ್ತೆ ಅಂತ ಮಂತ್ರ ಹೇಳ್ತಾರೆ. ತಾಳಿ ಕಟ್ಟಬೇಕು, ಆದ್ರೆ ಒಂದು ಹೆಣ್ಣಿನ ಕುತ್ತಿಗೆಯಲ್ಲಿ ಒಂದು ತಾಳಿ ಇದ್ದ ಮೇಲೆ ಮತ್ತೊಂದು ತಾಳಿ ಕಟ್ಟುವ ಹಾಗಿಲ್ಲ ಅಂತ ಹೇಳ್ತಿದ್ದಾಗ ಈ ಕಡೆ ತಾಳಿ ತೆಗಿ ಅಂತ ಪುರೋಹಿತರ ಹೆಂಡತಿಗೆ ಹೇಳ್ತಾರೆ. ಬಟ್ ಆಕೆ ಅಂತೂ ಯಾವುದೇ ಕಾರಣಕ್ಕೂ ಈ ಒಂದು ಪಾಪದ ಕೆಲಸನ ನಾನು ಮಾಡಲ್ಲ, ಇಷ್ಟೊತ್ತು ನೀವು ಹೇಳ್ದಾಗೆ ಪಾಪ ಹುಡುಗಿಗೆ ಪ್ರಜ್ಞೆ ಇಲ್ಲ ಅಂದ್ರೂ ಕೂಡ ಮದುಮಗಳಾಗಿ ಕರ್ಕೊಂಡ್ ಬಂದು ಮಹಾನ್ ದ್ರೋಹ ಮಾಡಿದ್ದೀನಿ, ಆದ್ರೆ ಈ ತಾಳಿ ಕೀಳೋ ಒಂದು ಪಾಪದ ಕೆಲಸ ಅಂತೂ ನಾನು ಮಾಡೋದೇ ಇಲ್ಲ ಅಂದಾಗ ಮಾಡಲ್ವಾ ಅಂತ ಹೇಳಿದ್ದ ಕಪಾಳಕ್ಕೊಂದು ಬಾರಿಸ್ತಾರೆ ನಿತಿನ್. ಜೊತೆಗೆ ಈ ರೀತಿ ಮಾಡೋದು ತಪ್ಪು, ಅದು ಪಾಪ ಕೃತ್ಯ ಅಂತ ಹೇಳ್ತಿದ್ರೆ ನಾನೇನ್ ಮಾಡ್ಲಿ, ನಿನ್ ಗಂಡನೇ ತಾನೇ ಹೇಳಿದ್ದು ತಾಳಿ ಇಟ್ಕೊಂಡು ತಾಳಿ ಕಟ್ಟೋಕ್ಕಾಗಲ್ಲ ಅಂತ, ಅದಕ್ಕೋಸ್ಕರನೇ ತಾಳಿ ತೆಗಿತಾ ಇದ್ದೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ವೈಷ್ಣವ್ ಕರ್ಕೊಂಡು ಆಲ್ ಆ್ಯಂಬುಲೆನ್ಸ್ನಲ್ಲಿ ಕೀರ್ತಿ ಹೋಗ್ತಿದ್ದಾಳೆ. ಈ ಕಡೆ ವೈಶ್ಗೆ ಈ ರೀತಿ ಪೆಟ್ಟಾಗಿದೆ ಅನ್ನೋದು ಮನೆಯವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ಇನ್ನೂ ಕೂಡ ಆತಂಕ ಕಳವಳ ಜಾಸ್ತಿ ಆಗುತ್ತೆ. ಈ ಕಡೆ ಗೋಳಾಟ ಜಾಸ್ತಿ ಆಗ್ತಾ ಇದೆ. ಈ ಕಡೆ ಕೀರ್ತಿ ಕೂಡ ವೈಶ್ ಎದೇಳು ವೈಶ್ ಎದೇಳು ಅಂತ ಕೇಳ್ತಿದ್ದಾಳೆ. ಲಕ್ಷ್ಮಿ ಜೀವನ ಹಾಳಾಗ್ತಿದೆ ಅಂತ ಹೇಳಿದೆ ಅಲ್ವಾ, ಲಕ್ಷ್ಮಿ ಬದುಕನ್ನ ನೀನು ಸೇವ್ ಮಾಡ್ಬೇಕಲ್ವಾ ವೈಶ್, ಪ್ಲೀಸ್ ಎದೇಳು ಅಂತ ಕೇಳ್ತಿದ್ದಾಳೆ. ಜೊತೆಗೆ ಅಷ್ಟರಲ್ಲಿ ಈ ಕಡೆ ಗಾಡಿನ ಆ್ಯಂಬುಲೆನ್ಸ್ನ ಉತ್ರಳಿ ಕಡೆ ತಿರುಗಿಸಿ ತಿರುಗಿಸಿ ಅಲ್ಲಿ ನಿತಿನ್ ಮನೆ ಇದೆ, ಅಲ್ಲಿ ಲಕ್ಷ್ಮಿ ಅವ್ರನ್ನ ಅವ್ನ ಮದ್ವೆ ಆಗೋಕೆ ಹೊರಡ್ತಿದ್ದಾನೆ ಅಂತ ಏನ್ ಮಾತಾಡ್ತಿದ್ಯಾ, ನಿನ್ಗೆ ಫಸ್ಟ್ ಏಡ್ ಆಗ್ಬೇಕು, ನಿಂಗೆ ಟ್ರೀಟ್ಮೆಂಟ್ ಆಗ್ಬೇಕು ಅಂದಾಗ ಅದೆಲ್ಲ ಇಲ್ಲ, ಮೊದ್ಲು ಲಕ್ಷ್ಮಿ ಅವ್ರನ್ನ ಕಾಪಾಡ್ಬೇಕು, ತಿರುಗಿಸಿ ಮೊದ್ಲು ಅಂತ ಅದೇ ಒಂದು ಅರೆ ಪ್ರಜ್ಞೆಯಲ್ಲಿ ಹೇಳ್ತಿದ್ದಾನೆ. ಬಟ್ ಕೀರ್ತಿ ಈಗ್ಲೂ ಕೂಡ ವೈಷ್ಣುನ ಆರೋಗ್ಯ ಸ್ಥಿತಿಯನ್ನ ನೋಡ್ತಿದ್ದಾಳೆ. ಆದ್ರೆ ಒಮ್ಮೆಲೆ ಈ ಕಡೆ ವೈಶ್ ಎದ್ದೇ ಕುತ್ಕೊಂಡ್ಬಿಡ್ತಾನೆ ತಿರುಗಿಸಿ ಅಂತ. ತಕ್ಷಣ ಗಾಡಿ ಆಂಬ್ಯುಲೆನ್ಸ್ ನಿತಿನ್ ಮನೆ ಕಡೆ ತಿರುಗತ್ತೆ, ತೋಟದ ಮನೆ ಕಡೆ, ಫಾರ್ಮ್ ಹೌಸ್ ಕಡೆ. ಈ ಕಡೆ ನಿತಿನ್ ಕೂಡ ಕೈಯನ್ನ ತಾಳಿಗೆ ಕೈ ಹಾಕಿ ಕೀಳೋಕೆ ಮುಂದಾದ್ರೆ ಅದೇ ಅರೆ ಪ್ರಜ್ಞಾವಸ್ಥೆಯಲ್ಲಿರೋ ಲಕ್ಷ್ಮಿ ಕೂಡ ತಾಳಿನ ಹಾಗೆ ಬಿಗಿಯಾಗಿ ಇಟ್ಕೊಂಡ್ಬಿಡ್ತಾಳೆ. ಅಂಥ ಪರಿಸ್ಥಿತಿಲೂ ಕೂಡ ತನ್ನ ಕುತ್ತಿಗೆಯಿಂದ ಕಸಿತಿರೋ ತಾಳಿನ ಕಾಪಾಡ್ಕೋತಿದ್ದಾಳೆ. ಇದೆಲ್ಲವೂ ನಿತಿನ್ಗೆ ವಿಚಿತ್ರ ಅನಿಸ್ತದೆ. ಮತ್ತೆ ಕೀಳೋಕ್ ಹೋಗ್ತಿದ್ರೆ ಅಷ್ಟರಲ್ಲಿ ಪುರೋಹಿತರ ಹೆಂಡತಿ ಬಂದಿದ್ದೆ, ಅಲ್ಲಿ ಒಂದು ಬಿಂದಿಗೆ ತುಂಬಾ ನೀರಿರುತ್ತೆ, ನೀರ್ ತಗೊಂಡಿದ್ದೆ ಲಕ್ಷ್ಮಿ ಮುಖಕ್ಕೆ ಎರಚ್ಬಿಡ್ತಾರೆ. ಅರೆ ಪ್ರಜ್ಞಾವಸ್ಥೆಯಲ್ಲಿ ಇರ್ತಕ್ಕಂಥ ಲಕ್ಷ್ಮಿ ಪ್ರಜ್ಞಾ ಸ್ಥಿತಿಗೆ ಬರ್ತಾರೆ. ಅವಳು ಗೊತ್ತಾಗ್ಬಿಡುತ್ತೆ ತನ್ನ ತಾಳಿನ ಕೀಳ್ತಿರೋದು, ತಕ್ಷಣ ಅದನ್ನ ಕಾಪಾಡ್ಕೋತಾಳೆ. ಈ ಕಡೆ ನಿತಿನ್ ಏನೇ ಅನ್ಕೊಂಡಿದ್ಯಾ ನೀನು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಅವನಿಗೂ ನೀರು ಎರಚ್ಬಿಡ್ತಾರೆ ಪುರೋಹಿತರ ಹೆಂಡತಿ.
ಎರ್ಚಿದೆ ಆ ಹುಡುಗಿ ಲಕ್ಷ್ಮಿನ ಕರ್ಕೊಂಡು ಸೈಡ್ಗೆ ಬಂದು ನಿಂತ್ಕೋತಾರೆ. ನಂತರ ಈ ಕಡೆ ಅಲ್ಲಿಗೆ ಬಂದು ನಿತಿನ್, ಏನು ಏನ್ ಅನ್ಕೊಂಡಿದ್ಯಾ ನೀನು, ನಿನ್ ತಾಳಿ ಕಿತ್ತು ನಿನ್ಗೆ ಮದ್ವೆ ಆಗೋದೆ ಇವತ್ತು ಅಂತ ಹೇಳಿ ಕುತ್ತಿಗೆಗೆ ಮತ್ತೆ ಕೈ ಹಾಕೋಕ್ ಹೋಗುವಷ್ಟರಲ್ಲಿ ಕೈ ಬಂದು ಇಟ್ಕೋತಾನೆ ವೈಶ್. ವೈಶ್ ನೋಡಿದ್ದೆ ಲಕ್ಷ್ಮಿಗೆ ಖುಷಿ ಆಗ್ತದೆ. ನಂತರ ಈ ಕಡೆ ಬಿಟ್ಬಿಡು ನಿತಿನ್, ಏನ್ ಮಾಡ್ತಿದ್ಯಾ, ಅದಂತೂ ಸರಿ ಇಲ್ಲ, ದಯವಿಟ್ಟು ಬಿಟ್ಬಿಡು, ತಾಳಿ ಕೀಳ್ಬೇಡ, ಆಮೇಲೆ ನಿನ್ ಕತೆ ಸುಮ್ಮನಿರೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ನಿತಿನ್ ಮಾತ್ರ, ಹೋ ನೀನು ಬಂದ್ಯಾ, ಒಳ್ಳೇದಾಯ್ತು, ಗಂಡ ಬದುಕಿದ್ದು ಇನ್ನೊಂದು ಮದ್ವೆ ಆಗೋದು, ತಾಳಿ ಕೊಟ್ಟೋದು ನನಗೂ ಕಷ್ಟ ಆಗ್ತಿತ್ತು, ಮೊದಲು ನಿನ್ನನ್ನು ಮುಗಿಸಿ ಆಮೇಲೆ ಇವಳಿಗೆ ತಾಳಿ ಕಟ್ತೀನಿ ಅಂತ ಹೇಳಿ ವೈಷ್ಣವ್ನ ದೂಡೇ ಬಿಡ್ತಾನೆ, ಹೊಡೆದು ಬಿಡ್ತಾನೆ. ಆಲ್ರೆಡಿ ಅರೆಪ್ರಜ್ಞಾವಸ್ಥೆ ಮಂಪ್ರಲ್ಲಿದ್ದಂಥ ಆಲ್ರೆಡಿ ತುಂಬಾನೇ ಸಿಚುವೇಶನ್ ಕ್ರಿಟಿಕಲ್ ಆಗಿದ್ದಂತಹ ವೈಷ್ಣವ್ ಸ್ಥಿತಿ ಮತ್ತಷ್ಟು ಗಂಭೀರ ಆಗತ್ತೆ. ಮತ್ತೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾನೆ ವೈಶ್. ಈ ಕಡೆ ಲಕ್ಷ್ಮಿ ಕೂಡ ಮಂಪ್ರು, ಅವಳಿಗೂ ಕೂಡ ಒಂದು ಹೆಜ್ಜೆ ಇಡೋಕ್ಕಾಗ್ತಿಲ್ಲ. ಮತ್ತೆ ತಾಳಿ ಕೀಳೋಕ್ ಹೋಗ್ತಿರೋ ನಿತಿನ್ಗೆ ಗ್ರಹಚಾರ ಬಿಡ್ಸೋಕ್ ಬರೋದು ಕೀರ್ತಿ. ಕೀರ್ತಿ ಬಂದಿದ್ದೆ ಇಟ್ಕೆ ತಗೊಂಡ್ರ ಅಪ್ಪಂತ ನಿತಿನ್ಗೆ ಹೊಡಿತಾಳೆ ನೋಡಿ. ಅಬ್ಬಬ್ಬಾ, ಏ ಏನ್ ಮಾಡ್ತಿದ್ಯಾ, ಆ ಕಡೆ ಬಾ, ತಾಳಿ ಮೇಲೆ ಕೈ ಹಾಕಿದ್ರೆ ಅಷ್ಟೇ ಅಂತ ಹೇಳ್ತಿದ್ದಾಳೆ. ಮತ್ತೆ ಏನೇ ಅಂತ ಅನ್ಕೊಂಡು ಹೋಗೋ ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿ ಕೂಡ ಇಟ್ಕೆನ ತಗೊಂಡು ರಪ್ ಅಂತ ಬಾರಿಸ್ತಾರೆ. ಫೈನಲಿ ಇಲ್ಲಿ ನಿತಿನ್ ಸ್ಥಿತಿ ಅದೋ ಗತಿಯಾಗಿದೆ. ಈ ಕಡೆ ಕೀರ್ತಿ ಮತ್ತೆ ಲಕ್ಷ್ಮಿ ಸೇರ್ಕೊಂಡು ಸರಿಯಾಗಿ ಬುದ್ಧಿ ಕಲಿಸ್ತಾ ಇದ್ರೆ ಅಷ್ಟರಲ್ಲಿ ಈ ಕಡೆ ಮತ್ತೆ ನಿತಿನ್ ಮುಂದಾಗಿ ಲಕ್ಷ್ಮಿಗೆ ತಾಳಿ ಕೊಟ್ಟು ಹೋಗ್ತಿದ್ದಾಗೆ ಪೊಲೀಸರು ಎಂಟ್ರಿ ಆಗ್ತಾರೆ. ಏನ್ ಮಾಡ್ತಿದ್ಯಾ ಅಂತ ಹೇಳಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ ನಿತಿನ್ನ. ಕೀರ್ತಿನಿ ಅವ್ರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿರ್ತಾಳೆ. ಫೈನಲಿ ಅರೆಸ್ಟ್ ಮಾಡ್ಕೊಂಡು ಹೋಗ್ಬೇಕಿದ್ರು ಕೂಡ ನಿಮ್ನ ಯಾರನ್ನೂ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಮನೆಯಲ್ಲೂ ಕೂಡ ಅಂಕಿತ್ ಬಂದಿದ್ದೆ. ವೈಷ್ಣವ್ ಅಣ್ಣಂಗೆ ತುಂಬಾನೇ ಬ್ಲಡ್ ಲಾಸ್ ಆಗಿದೆ, ಅದಕ್ಕೆ ಕೂಡ ಸೇಫ್ ಆದ್ರು ಅಂತ ಹೇಳ್ತಿದ್ದಾಗೆ ಏನಿದು ಏನಾಗ್ತಿದೆ ಅಂತ ಮನೇಲಿ ಗೋಳಾಟ ಆಗ್ತದೆ. ಈ ಕಡೆ ಹಾಸ್ಪಿಟಲಲ್ಲಿ ವೈಷ್ಣವ್ ಕಂಡೀಷನ್ ಸೀರಿಯಸ್ ಆಗಿದೆ. I C ಯುನಲ್ಲಿ ಆಕ್ಸಿಜನ್ ಆಕ್ಸಿಜನ್ನ ಕೊಟ್ಟು ಮಲಗಿಸಿದ್ದಾರೆ. ಈ ಕಡೆ ವೈಷ್ಣವ್ಗೆ ಪ್ರಜ್ಞೆ ಇಲ್ಲ. ಈ ಕಡೆ ಲಕ್ಷ್ಮಿ ಗೋಳಾಡ್ತಿದ್ದಾಳೆ, ಕೀರ್ತಿ ಅಲ್ಲೇ ಇದ್ದಾರೆ. ಜೊತೆಗೆ ಕಾವೇರಿ ಅವರಂತೂ ತನ್ನ ಪುಟ್ಟಂಗೆ ಏನಾದರೂ ಪ್ರಜ್ಞೆ ಬರಲಿಲ್ಲ ಅಂದರೆ ಖಂಡಿತ ನನ್ನ ಜೀವ ಬದುಕೋದಿಲ್ಲ, ಖಂಡಿತ ನಾನು ಸತ್ತೋಗ್ತೀನಿ ಅಂತಿದ್ದಾರೆ. ಇದನ್ನೆಲ್ಲ ನೋಡಿದ್ದೆ ವಿಧಿ ಬರ್ತಾಳೆ, ವಿಧಿ ಬಂದಿದ್ದೆ, ಏನೇ ಅನ್ಕೊಂಡಿದ್ಯಾ, ಯಾವ ಗ್ರಹಚಾರಕ್ಕೆ ಅಂತ ನನ್ನ ಅಣ್ಣನ ಜೀವನದಲ್ಲಿ ಬಂದೆ, ನನ್ನ ಅಣ್ಣನ ಜೀವನ ಎಂಥ ಪರಿಸ್ಥಿತಿಗೆ ಬಂದ್ಬಿಡ್ತು, ಇದಕ್ಕೆಲ್ಲದಕ್ಕೂ ಕಾರಣ ನೀನೇನೆ, ನೀನು ಬಂದ್ಮೇಲೆ ಇಷ್ಟೆಲ್ಲ ನಡೀತಿರೋದು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ವಿಧಿ, ಇಂಥ ಪರಿಸ್ಥಿತಿಲಿ ನೀನು ಈ ರೀತಿ ಮಾತಾಡ್ಬೇಕಾ, ನೀನು ಅಣ್ಣನ ಸಿಚುವೇಶನ್ ಆ ರೀತಿ ಇದೆ ಅಂತ ಕೀರ್ತಿ ಹೇಳ್ತಿದ್ರೆ ಎಲ್ಲ ನಿನ್ನಿಂದಾನೇ ಆಗಿದ್ದು, ಇವತ್ತು ನನ್ನ ಹತ್ರ ಬುದ್ಧಿ ಹೇಳೋಕೆ ಬರ್ತಿದ್ಯಲ್ಲ, ಅವತ್ತೇ ಮದ್ವೆ ಆಗ್ಬೋದಿತ್ತಲ್ಲ, ಅವತ್ತು ಯಾಕೆ ಮದ್ವೆ ಆಗದೆ ಸುಮ್ಮನೆ ಅದೇ, ನಿನ್ ಜೊತೆನೆ ತಾನೇ ಮದ್ವೆ ಆಗ್ತಿದ್ದಿದ್ದು, ಯಾಕೆ ಮದ್ವೆ ನಿಲ್ಲಿಸ್ದೆ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಪ್ರಶ್ನೆ ಕೇಳ್ತಿದ್ದಾಗೆ ಎಲ್ರಿಗೂ ಕೂಡ ಬಿಗ್ ಶಾಕ್.
ಲಕ್ಷ್ಮಿಗೆ ದೊಡ್ಡ ಶಾಕ್ ಆಗ್ತಾ ಇದೆ. ಈ ಕಡೆ ವಿಧಿ ಹೇಳಿದ ಮಾತನ್ನ ಕೂಡ ಲಕ್ಷ್ಮಿ ನಂಬಲ್ವಾ? ಅದನ್ನು ಕೂಡ ಹೇಗೆ ತಿರ್ಚ್ಕೊಂಡ್ಬಿಡ್ತಾರಪ್ಪ? ಹಾಗಿದ್ರೆ ಅಷ್ಟು ಬುದ್ಧಿ ಇಲ್ವಾ ಲಕ್ಷ್ಮಿಗೆ ಅನ್ನೋದು ಖಂಡಿತ ಕ್ವೆಶನ್ ಮಾರ್ಕ್ ಅಂತೂ ಬರುತ್ತೆ. ಖಂಡಿತ ಕತೆ ಅಂತೂ ಸರಿಯಾಗಿ ಸಾಕ್ತಾನೆ ಇಲ್ಲ ಅನ್ನೋದಂತೂ ಶತಸಿದ್ಧವಾದ ಮಾತು. Because ವಿಧಿ ವಿಧಿ ಅಷ್ಟು ಕ್ಲಿಯರ್ ಕಟ್ ಆಗಿ ಹೇಳ್ತಿದ್ದಾಳೆ, ನಿನ್ ಜೊತೆನೆ ವೈಷ್ಣವ್ ಮದುವೆ ಆಗ್ಬೇಕಿತ್ತು, ನೀನ್ ಯಾಕೆ ಮದುವೆ ಬೇಡ ಅಂತ. ಅಷ್ಟ್ ಅಂದಮೇಲೆ ಎಲ್ಲರೂ ಹೇಳ್ತಿದ್ದಾರೆ ಲವರ್ ಅಂತ. ಅವಳಿಗೂ ಅನುಮಾನ ಬಂದಿತ್ತು. ಅಂದಮೇಲೆ ಅದು ಕ್ಲಿಯರ್ ಆಗ್ಬೇಕಿತ್ತು ಸೆಂಟ್ ಪರ್ಸೆಂಟ್. ಬಟ್ ಈಗಲೂ ಕೂಡ ತಿರ್ಚಿದ್ರೆ ಕತೆ ಎತ್ತ ಸಾಗತ್ತೆ ಅಂತ ಗೊತ್ತಾಗೋದಿಲ್ಲ. ನಂತರ ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಸುಪ್ರೀತಾ ಕೃಷ್ಣ ಅವರು ಎಲ್ಲರೂ, ಏನು ಇದು ಸತ್ಯ ಹೇಳೇ ಬಿಟ್ಲಲ್ಲಪ್ಪ ಅಂತ. ಈ ಕಡೆ ಕೀರ್ತಿ ಕೂಡ ಒಂದು ಕ್ಷಣ ಶಾಕ್ ಆಗ್ತಾಳೆ. ಬಟ್ ಹೇಗೆ ತಿರುಚ್ತಾರೆ ಅಂತ ಗೊತ್ತಿಲ್ಲ, ಮುಂದಿನ ಸಂಚಿಕೆಯಲ್ಲಿ ನೋಡ್ಬೇಕಾಗದ. ಇದೆಲ್ಲ ಒಂದು ಹತ್ತ ಕಡೆ ಸಾಕ್ತಾ ಇದ್ರೆ ಆ ಕಡೆ ಯಾರು ಸೀರೆ, ಬಟ್ಟೆ, ವೈಷ್ಣು ಮತ್ತೆ ಲಕ್ಷ್ಮಿ ಫೋಟೋ ಎಲ್ಲವನ್ನ ಹಾಕಿ ಬೆಂಕಿ ಹಚ್ಚಿ ಸುಡ್ತಾ ಇದ್ದಾರೆ. ಯಾರಪ್ಪ ಅದು ಹೊಸ ಎಂಟ್ರಿ ಆಗ್ತಿರೋದು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಿದ್ರೆ ಯಾರ ಎಂಟ್ರಿ ಆಗ್ತದೆ? ಹಾಗಾದ್ರೆ ವಿಧಿ ಲವ್ವರನ? ಹಾಗಾದ್ರೆ ವಿಧಿ ಲವ್ವರ್ ಯಾರಪ್ಪ? ನಿತಿನ್ ತಮ್ಮ ಇರ್ಬೋದಾ? ಆಲ್ರೆಡಿ ನಿತಿನ್ಗೆ ತಮ್ಮ ಇದ್ರು ಅಂತ ಗೊತ್ತಿತ್ತು. ಅವ್ರ ತಮ್ಮನ ಎಂಟ್ರಿ ವಿಧಿನ ಲವ್ ಮಾಡ್ತಿರ್ಬಹುದಾ? ನಮ್ಮ ಪ್ರಿಡಿಕ್ಷನ್ ಇರಬಹುದು ಅಂತ ಅನ್ಸುತ್ತೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗುತ್ತೆ.